ನೋಡಿ, ರಾಜ್ಯಪಾಲರು ಖಾಸಗಿ ದೂರಿಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು. ಅನುಮತಿ ಕೊಟ್ಟಿದ್ದನ್ನೇ ಅಪರಾಧ ಅನ್ನೋ ರೀತಿಯಲ್ಲಿ ಬಿಂಬಿಸಿ ಸರ್ಕಾರವೇ ನೇತೃತ್ವ ವಹಿಸಿ ದಂಗೆ ಎಬ್ಬಿಸುವ ಮಾತಾಡ್ತಿರ್ತಕ್ಕಂಥದ್ದು ದುರದೃಷ್ಟಕರ. ಇದು ಸಂವಿಧಾನ ವಿರೋಧಿಯೂ ಹೌದು. ಒಬ್ಬರು M L C senior leader Ivan D'Souza ಅವರು ಮಾತಾಡ್ತಾರೆ, ಬಾಂಗ್ಲಾ ಮಾದರಿ ದಾಳಿ ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ. What is the meaning? ಏನು ಅರ್ಥ ಅದು ಬಾಂಗ್ಲಾ ಮಾದರಿ ದಾಳಿ? ಇನ್ನೊಬ್ರು ಹೇಳ್ತಾರೆ ರಾಜ್ಯಪಾಲರು ಹಾಸಿಗೆ ದಿಂಬು ಕಟ್ಕೊಂಡು ಓಡಬೇಕಾಗತ್ತೆ ಅಂತ ಹೇಳ್ತಾರೆ. ಅಂದರೆ ಸರ್ಕಾರಿ ಪ್ರಾಯೋಜಿತ ಭಯೋತ್ಪಾದನೆನ ಇದು, ಅಥವಾ ಸರ್ಕಾರಿ ಪ್ರಾಯೋಜಿತ ಬೆದರಿಕೆನ ಇದು? ನೋಡಿ, ರಾಜ್ಯಪಾಲರ ತೀರ್ಮಾನ ಸರಿ ತಪ್ಪು ಅದನ್ನು ಪ್ರಶ್ನಿಸೋದಕ್ಕೆ ಸಂವಿಧಾನ ಅವಕಾಶ ಕೊಟ್ಟಿದೆ, ಅವ್ರು ಪ್ರಶ್ನಿಸ್ಬೋದು. ನ್ಯಾಯಾಲಯಕ್ಕೆ ಹೋದರು, ನ್ಯಾಯಾಲಯ ಹತ್ತು ದಿನ ಇಪ್ಪತ್ತೊಂಬತ್ತರವರೆಗೆ ಸ್ಟೇ ಕೊಟ್ಟಿದೆ. ಹಾಗಿದ್ರೆ ಈ ದೂರುದಾರರಿದಾರಲ್ಲ, ನ್ಯಾಯಾಧೀಶರ ಮೇಲೇನೆ ಸ್ಟ್ರೈಕ್ ಮಾಡಿಬಿಟ್ರೆ, ನ್ಯಾಯಾಧೀಶರು ಅವರು ನಡ್ಕೊಂಡಿರ್ತಕ್ಕಂಥ ರೀತಿ ಸರಿ ಇಲ್ಲ ಅಂತ ಆಪಾದನೆ ಹೊರಿಸ್ಬಿಟ್ರೆ ಹಾಗೆ ರಕ್ಷಣೆ ಮಾಡೋರು ಯಾರು? ಒಂದು ವೇಳೆ ನ್ಯಾಯಾಧೀಶರು ಸಿದ್ದರಾಮಯ್ಯನವ್ರ ವಿರುದ್ಧ ಏನಾದ್ರು ತೀರ್ಪು ಕೊಟ್ಟರೆ ನ್ಯಾಯಾಧೀಶರ ವಿರುದ್ಧನೇ ಇವರು ದಂಗೆ ಎಳಿಸ್ತಾರಾ? ಅವ್ರ ಪ್ರತಿಕೃತಿ ದಾನ ಮಾಡ್ತಾರಾ? ಅವ್ರನ್ನ ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸ್ತಾರಾ? ಅನ್ನೋ ಅದೇ ರೀತಿಯ ನಡವಳಿಕೆಯನ್ನ ರಾಜ್ಯಪಾಲರು ಕೂಡ ಒಂದು ಸಂವಿಧಾನಿಕ ಹುದ್ದೆ, ಕ್ವಾಸಿ ಜುಡಿಷಿಯರಿ, ತನಗಿದ್ದಂಥ ಸಂವಿಧಾನದತ್ತ ಅಧಿಕಾರವನ್ನು ಬಳಕೆ ಮಾಡಿಕೊಂಡು ಅವ್ರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು. ಪ್ರಾಸಿಕ್ಯೂಷನ್ ಏನು ಹೇಳಿದ್ದಾರೆ? ಸಿದ್ದರಾಮಯ್ಯನವರ ಮೇಲಿನ ಆಪಾದನೆಗಳು ಅದು ಆಪಾದನೆಗಳಿಗೆ ಸಂಬಂಧಪಟ್ಟಂತೆ ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು ಅಂತ ಹೇಳಿದರು. ತನಿಖೆಯನ್ನೇ ಯಾಕೆ ವಿರೋಧಿಸ್ತಾ ಇದೆ ಕಾಂಗ್ರೆಸ್ ಪಾರ್ಟಿ? ತನಿಖೆ ವಿರೋಧಿಸೋದ್ರ ಅರ್ಥ ಏನು? ಅವರೇನು ಜಡ್ಜ್ಮೆಂಟ್ ಕೊಟ್ಟಿಲ್ಲ, ಅವರೆಲ್ಲೋ ಸಿದ್ದರಾಮಯ್ಯನವರು ಅಪರಾಧಿ ಅಂತ ಹೇಳಿಲ್ಲ, ಅಥವಾ ಇಂಥ ಅಪರಾಧ ಮಾಡಿದ್ವಿ ಅದಕ್ಕಾಗಿ ಶಿಕ್ಷೆ ವಿಧಿಸ್ತಾ ಇದ್ದೀವಿ ಅಂತ ಶಿಕ್ಷೆಯನ್ನು ಘೋಷಣೆ ಮಾಡಿಲ್ಲ. ಆ ಅಧಿಕಾರ ಇಲ್ಲ ಅವರಿಗೆ. ಕೇವಲ ನಿಷ್ಪಕ್ಷಪಾತ ತನಿಖೆ ಆಗಲಿ ಅಂತ ಕೊಟ್ಟಿದ್ದನ್ನೇ ಅಪರಾಧ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಿರ್ತಕ್ಕಂಥ ಕಾಂಗ್ರೆಸ್ಸಿಗರ ವರ್ತನೆ ಸಂವಿಧಾನ ಬಾಹಿರ. ಮತ್ತೆ ಅಲ್ಲಿ ಕಲ್ತೂರಾಟ ಮಾಡ್ತಾರೆ, ಟೈರ್ ಸುಡ್ತಾರೆ. ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಕರ್ನಾಟಕನ? ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ? ಈ ದೇಶದಲ್ಲಿ ಯಾರು ಕೂಡ ಎಬೋ the constitution ಅಲ್ಲ, ಸಿದ್ದರಾಮಯ್ಯನವರು ಕೂಡ ಎಬೋ the constitution ಅಲ್ಲ. ನೀವೆಷ್ಟೇ ಸೀನಿಯರ್ ಪೊಲಿಟಿಷಿಯನ್ ಇರ್ಬೋದು, ಎರಡು ಬಾರಿ ಮುಖ್ಯಮಂತ್ರಿ ಆಗಿರ್ಬೋದು, ನಿಮ್ಮ ಅನುಭವ ಅಗಾಧವಾಗಿರ್ಬೋದು, ಆದರೆ ನೀವು ಸಂವಿಧಾನಕ್ಕಿಂತ ಮೇಲೆ ಅಂತ ತಿಳ್ಕೊಳ್ಳೋದು ಅದು ಅಹಂಕಾರದ ಭಾವನೆ ಆಗುತ್ತೆ. ಈ ದೇಶದಲ್ಲಿ ಯಾರೂ ಕೂಡ ಸಂವಿಧಾನಕ್ಕಿಂತ ಮೇಲೆ ಅಲ್ಲ. ಇಷ್ಟರ ಮೇಲೆ ನಿಮ್ಮ ಒಬ್ಬೊಬ್ಬರ ಹೇಳಿಕೆಯನ್ನು ಗಮನಿಸಿದಾಗ ಸರ್ಕಾರ ಏನು ಮಾಡ್ತಾ ಇದೆ? ನಾನು ಪೊಲೀಸ್ ಮಹಾನಿರ್ದೇಶಕರಿಗೆ ಆಗ್ರಹ ಮಾಡ್ತೇನೆ, ಐವಾನ್ ಡಿಸೋಜಾ ಸೇರಿದಂತೆ ಯಾರ್ಯಾರು ರಾಜ್ಯಪಾಲರಿಗೆ ಬೆದರಿಕೆ ಹಾಕಿದ್ದಾರೆ, ಯಾರ್ಯಾರು ದಾಳಿ ಮಾಡಿ ಮಾಡ್ತೀವಿ ಅಂತ ಬೆದರಿಸಿದ್ದಾರೆ, ಭಯೋತ್ಪಾದಕರ ಥರ ಮಾತಾಡಿದ್ದಾರೆ, ಅವ್ರ ಮೇಲೆ ನೀವು ಇಷ್ಟೊತ್ತಿಗೆ ಸೋಮೋಟೋ ಕೇಸ್ ರಿಜಿಸ್ಟರ್ ಮಾಡಬೇಕಿತ್ತು. ಎಷ್ಟೋ ಪ್ರಕರಣಗಳಲ್ಲಿ ದೂರುದಾರರು ಯಾರೂ ದೂರು ಕೊಡದೇ ಇದ್ದ ಸಂದರ್ಭದಲ್ಲಿ ನೀವು ಸೋಮೋಟೋ ಕೇಸ್ ರಿಜಿಸ್ಟರ್ ಮಾಡಿದ್ದೀರಿ ಪೊಲೀಸ್ ಇಲಾಖೆ. ಯಾಕೆ ಈ ವಿಷಯದಲ್ಲಿ ನೀವು ಸೋಮೋಟೋ ಕೇಸ್ ರಿಜಿಸ್ಟರ್ ಮಾಡಿಲ್ಲ? ಇಷ್ಟೊತ್ತಿಗೆ ನೀವು ಮಾಡಬೇಕಾಗಿತ್ತು. ನಮ್ಮ ರಾಜ್ಯದಲ್ಲಿ ರಾಜ್ಯಪಾಲರಿಗೆ ರಕ್ಷಣೆ ಇಲ್ಲದೆ ಇದ್ರೆ ಸಂವಿಧಾನಕ್ಕೂ ರಕ್ಷಣೆ ಇಲ್ಲ ಅಂತ ಅರ್ಥ. ರಾಜ್ಯಪಾಲರಿಗೆ ರಕ್ಷಣೆ ಇಲ್ಲ ಅಂದ್ರೆ ಸಂವಿಧಾನಕ್ಕೂ ರಕ್ಷಣೆ ಇಲ್ಲ. ಅಂದ್ರೆ ರಾಜ್ಯಪಾಲರಿಗೆ ಬೆದರಿಕೆ ಹಾಕ್ತಾರೆ ಅಂದ್ರೆ ಇನ್ನು ಸಾಮಾನ್ಯ ಜನರ ಪಾಡೇನು? ನಮ್ಮಂಥವ್ರೆಲ್ಲರೂ ಮೂಡ ಹಗರಣ ಬಯಲಿಗೆಳೆಯೋದಕ್ಕೆ ದಾಖಲೆಗಳನ್ನು ಸಂಗ್ರಹಿಸಿ ಬಯಲಿಗೆಳೆದಿದ್ದೇವೆ. ಬಹುಶಃ ರಾಜ್ಯಪಾಲರಿಗೆ ಜೀವ ಬೆದರಿಕೆ ಇದ್ರೆ ಇನ್ನು ನಮ್ಮಂಥವ್ರು ಕೂಡ ಓಡಾಡೋದು ಕಷ್ಟ ಆಗುತ್ತೆ. ಯಾಕೆಂದ್ರೆ ಇಲ್ಲಿ ಗುಂಡಾಗಿರಿ ನಡೆಸ್ತಿರ್ತಕ್ಕಂಥದ್ದು ಸರ್ಕಾರವೇ ಮುಂದೆ ನಿಂತು ಗುಂಡಾಗಿರಿ ನಡೆಸ್ತಾ ಇದೆ, ಸರ್ಕಾರವೇ ಪ್ರಚೋದನೆ ಮಾತಾಡ್ತಾ ಇದೆ. ಇದು ಅಕ್ಷಮ್ಯ ಅಪರಾಧ. ಅದಕ್ಕೆ ನಾನು ಮಾನ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ಆಗ್ರಹಿಸ್ತೇನೆ, ನೀವು ಸಾರ್ವಜನಿಕವಾಗಿ ಲಭ್ಯ ಇರತಕ್ಕಂಥ ಮಾಹಿತಿಯನ್ನೇ ಆಧರಿಸಿ ಸೋಮೋಟೋ ಕೇಸ್ ರಿಜಿಸ್ಟರ್ ಮಾಡಿ ಕ್ರಮ ಕೈಗೊಳ್ಳಬೇಕು ಮತ್ತು ಸಂವಿಧಾನವನ್ನು ಎತ್ತಿಡಿಬೇಕು ಅಂತ ನಾನು ಆಗ್ರಹಿಸ್ತೇನೆ.
ಸರ್, ಈಗ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ರಾಜ್ಯಪಾಲರು ಯಾಕೋ ಸೆಲೆಕ್ಟಿವ್ ಆಗಿದ್ದಾರೆ ಅನ್ಸ್ತೈತೆ. ಯಾಕಂದ್ರೆ ಶಶಿಕಲಾ ಜೊಲ್ಲೆ, ನಿರಾಣಿ, ಈಗ ಕುಮಾರಸ್ವಾಮಿ ಅವರ ವಿರುದ್ಧ ಮತ್ತೆ ಎರಡನೇ ಬಾರಿಗೆ ಪ್ರಾಸಿಕ್ಯೂಷನ್ ಅನುಮತಿ ಕೇಳಿದ್ದಾರೆ, ಅವ್ರಿಗೆ ಕೊಡ್ತಾ ಇಲ್ಲ. ನಂದು ಹನ್ನೊಂದು ಗಂಟೆ ದೂರ ಹೋಗುತ್ತೆ, ರಾತ್ರಿ ಹತ್ತು ಗಂಟೆ ಶೋಕಾಸ್ ನೋಟಿಸ್ ಇಶ್ಯೂ ಮಾಡ್ತಾರೆ. ಆಗ.
Our our chief minister is constitutional expert, law graduate. ಅವರು ನ್ಯಾಯಾಲಯಕ್ಕೆ ಹೋಗಿ ಪ್ರಶ್ನೆ ಮಾಡ್ಬೋದು. ನ್ಯಾಯಾಧೀಶರನ್ನ ಬೀದಿಯಲ್ಲಿ ಬೆದರಿಸೋದಕ್ಕೆ ಇವರಿಗೆ ಅಧಿಕಾರ ಕೊಟ್ಟಿಲ್ಲ. ಪ್ರಶ್ನಿಸೋದಕ್ಕೆ ಅವ್ರು ರಾಷ್ಟ್ರಪತಿಗಳ ಹತ್ರ ಹೋಗ್ತೀನಿ ಅಂತ ಹೇಳೋ ಹೋಗ್ಬೋದು, ನ್ಯಾಯಾಲಯದಲ್ಲಿ ಹೋಗಿ ಪ್ರಶ್ನೆ ಮಾಡ್ಬೋದು. ನಾಳೆ high court supreme court direction ಕೊಟ್ಟರೆ ರಾಜ್ಯಪಾಲರು ಬೈಪಾಸ್ ಮಾಡಿ ಡೈರೆಕ್ಷನ್ ಕೊಡ್ಲಿಕ್ಕೆ ಅವಕಾಶ ಇದೆ, ಅದು ಮಾಡ್ಬೋದು. ಅದು ಬಿಟ್ಟು ಬೆದರಿಸೋದಕ್ಕೆ ಅಧಿಕಾರ ಇದೆಯಾ? ಸಿದ್ದರಾಮಯ್ಯನವರೇ, ನಿಮಗೆ ನಿಮಗೆ ರಾಜ್ಯಪಾಲರನ್ನು ಬೆದರಿಸುವ ಅಧಿಕಾರ ಸಂವಿಧಾನ ಕೊಟ್ಟಿದೆಯಾ? You are our chief minister, ನಮ್ಗೆ ಗೊತ್ತು, ನಾವು ಒಪ್ಕೊಂಡಿದ್ದೀವಿ. ಆದರೆ ನಿಮ್ಮ ವರ್ತನೆ ಕಲಾಸಿಪಾಳ್ಯದ ವರ್ತನೆ ರೀತಿ ವರ್ತನೆ ಇದೆ. ಈ ಕಲಾಸಿಪಾಳ್ಯದಲ್ಲಿ ಶಿವಾಜಿನಗರದಲ್ಲಿ ಗುಂಡಾಗಿರಿ ಮಾಡ್ತಿದ್ರಂತ ಒಂದು ಕಾಲದಲ್ಲಿ, ಹಪ್ತ ವಸೂಲಿ ಮಾಡೋರು, ಬೆದರಿಸ್ತಿದ್ರಂತೆ. ಆ ರೀತಿಯ ವರ್ತನೆ ಇದೆ. ಆ ವರ್ತನೆ ಮಾಡೋ ಅಧಿಕಾರ ಕೊಟ್ಟಿಲ್ಲ. ಇನ್ನೊಂದು ಸಂಗತಿ, ಸಿರೂರಿನಲ್ಲಿ ಏನು ಮನೆ ಕಳ್ಕೊಂಡ್ರು ಸಂತ್ರಸ್ತರು, ಅವರಿಗೆ ಮನೆ ಕಟ್ಕೊಡುವ ಯಾವುದೇ ವಿಶ್ವಾಸ ಮೂಡಿಸುವಂಥ ವಾಗ್ದಾನವನ್ನು ಸರ್ಕಾರ ಕೊಟ್ಟಿಲ್ಲ.
ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. ನೀವು ವಯನಾಡಿನ ಸಂತ್ರಸ್ತರಿಗೆ ಕಳಕಳಿಯನ್ನು ವ್ಯಕ್ತಪಡಿಸಿದ್ರಿ, ನಾವು ಅದನ್ನು ಸ್ವೀಕಾರ ಮಾಡ್ತೀವಿ ಸಹರ್ಷದಿಂದ. ಯಾಕೆಂದರೆ ವಯನಾಡು ಕೂಡ ಭಾರತದ ಒಂದು ಭಾಗ. ಅದೇ ಕಳಕಳಿ ನಮ್ಮ ಸಿರೂರು ಬಗ್ಗೆನೂ ವ್ಯಕ್ತಪಡಿಸಿ. ನೀವಲ್ಲಿ ರಾಹುಲ್ ಗಾಂಧಿ ಮೆಚ್ಚಿಸೋದಕ್ಕೆ ವಯನಾಡಿಗೆ ಮನೆ ಕಟ್ಕೊಡ್ತೀವಿ ಅಂತ ಘೋಷಣೆ ಮಾಡಿ, ನಮ್ಮ ಶಿರೂರಿನ ಜನರಿಗೆ ಯಾಕೆ ಮನೆ ಕಟ್ಕೊಡೋ ಮಾತಾಡ್ತಿಲ್ಲ? ಅದಕ್ಕೆ ಸುರೀನ ಶಿರೂರಿನ ಜನರಿಗೂ ಮನೆ ಕಟ್ಕೊಡಿ, ವಯನಾಡಿನ ಜನರಿಗೂ ಮನೆ ಕಟ್ಕೊಡಿ. ಆದರೆ ವಯನಾಡಿಗೆ ಮಾತ್ರ ಮನೆ ಕಟ್ಕೊಟ್ಟು ಶಿರೂರಿನಲ್ಲಿ ಮನೆ ಕಳ್ಕೊಂಡವರಿಗೆ ಮನೆ ಕಟ್ಕೊಡಲಿಲ್ಲ ಅಂತ ಹೇಳಿದ್ರೆ ದೇವ್ರು ಮೆಚ್ಚೋದಿಲ್ಲ. ಅದಕ್ಕೆ ಶಿರೂರಿಗೂ ಮನೆ ಕಟ್ಕೊಡೋದಕ್ಕೆ ಬೇಕಾದಂಥ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸ್ತೇನೆ.
ಎಚ್ ಡಿ ಕೆ ಸಂಬಂಧಪಟ್ಟಂಗೆ ಸರ್, ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋಕೆ ಎಸ್ ಐ ಟಿ ಮತ್ತೊಂದು ಪತ್ರವನ್ನು ರಾಜ್ಯಪಾಲರಿಗೆ ಬರೆದಿದೆ. ಇದು ಯಾವ ತರ ನೋಡ್ತೀರಾ ಅಂತ?
ಇಲ್ಲ, ನೀವು ನೋಡಿ, ರಾಜ್ಯಪಾಲರ ವಿವೇಚನಾಧಿಕಾರ ಅವ್ರು ಚಲಾಯಿಸ್ತಾರೆ. ನಾನು ರಾಜಭವನದ ವಕ್ತಾರ ಅಲ್ಲ. ಅವರು ರಾಜ್ಯಪಾಲರು ಪ್ರೈಮಾಫೆಸಿ ಆಧರಿಸಿ, ದಾಖಲೆಗಳನ್ನ ಆಧರಿಸಿ ನಿರ್ಣಯ ತೆಗೆದುಕೊಳ್ಳೋಕೆ ಅವ್ರು ಸ್ವತಂತ್ರರಿದ್ದಾರೆ. ಅವ್ರು ಸ್ವತಂತ್ರ. ಹಾಗಂತ ನಾನು ದಬಾವಣೆ ಮಾಡೋ ಅಧಿಕಾರ ನನಗಿಲ್ಲ ರಾಜ್ಯಪಾಲರ ಮೇಲೆ. ಸರ್ಕಾರ ಅಥವಾ ಯಾರು ದೂರುದಾರರಿದ್ದಾರೆ, they can go to convince ಗವರ್ನರ್ನ ಹೋಗಿ ಕನ್ವಿನ್ಸ್ ಮಾಡಲಿ, ಲಾಯರ್ಗಳ ಮೂಲಕ ಕೇಳಲಿ. ಅಲ್ಲೂ ಅನುಮತಿ ಸಿಗದೆ ಇದ್ದರೆ ನ್ಯಾಯಾಲಯಕ್ಕೆ ನ್ಯಾಯಾಲಯಕ್ಕೆ ಹೋಗಲಿ. ಇದು ನಮಗೆ ಸಂವಿಧಾನದತ್ತವಾಗಿರುವಂಥ ಅವಕಾಶಗಳು. ಅದನ್ನು ಬಿಟ್ಟು ಬೀದಿಲಿ ಬೆದರಿಸೋದು, ಮರಿ ರೌಡಿಗಳನ್ನೆಲ್ಲ ಬಿಟ್ಟು ಹೆದರಿಸೋದು, ಇದೆಲ್ಲ ರಾಜಭವನದ ಮೇಲೆ ಈ ಆಟ ಎಲ್ಲ ನಡೆಯಲ್ಲ. ಈ ಆಟ ಸಂವಿಧಾನ ಬಾಹಿರ ಆಗತ್ತೆ. ಕೋತ್ವಾಲ್ ರಾಮಚಂದ್ರನ ಶಿಷ್ಯರನ್ನು ಇರ್ಬೋದು ನೀವು, ಆದರೆ ನಿಮಗೆ ಬೆದರುವಂಥ, ನಿಮ್ಮ ಬೆದರಿಕೆಗೆ ಬಗ್ಗುತ್ತೆ ಅಂತ ನೀವು ಭಾವಿಸಬಾರ್ದು. ರಾಜ್ಯಭವನ ನಿಮ್ಮ ಬೆದರಿಕೆಗೆ ಬಗ್ಗುತ್ತೆ ಅಂತ ನೀವು ಭಾವಿಸಬಾರ್ದು. ಜಮೀರ್ ಅಹಮದ್ ಅವ್ರ ಹೇಳಿಕೆ ನೀವು ಗಮನಿಸಿದ್ರಾ? ಜಮೀರ್ ಅಹಮದ್ ಹೇಳಿಕೆ ಒಂಥರ ಮುಂಬೈನ ಹಾಜಿ ಮಸ್ತಾನ್ ಹೇಳಿಕೆ ಥರನೇ ಇತ್ತು. ಡಿ ಕೆ ಶಿವಕುಮಾರ್ ಅವ್ರ ಹೇಳಿಕೆ ಕೊತ್ವಾಲ್ ರಾಮಚಂದ್ರರ ಬೆದರಿಕೆ ಥರನೇ ಇತ್ತು. ಐವಾನ್ ಡಿಸೋಜ ಯಾವುದೋ ನಟೋರಿಯಸ್ಸು, ಅದ್ಯಾವುದೋ ಗ್ಯಾಂಗ್ ಇದೆಯಲ್ಲ ಹರಿಯಾಣದ್ದು, ಈ ಅಂಬಾನಿಗೆಲ್ಲ ಕೊಲೆ ಬೆದರಿಕೆ ಹಾಕಿದ್ನಲ್ಲಪ್ಪ, ಆ ಥರನೇ ಇತ್ತು ಅವ್ರು. ಆ
ಸರಿ, ರೇಪ್ ಕೇಸ್ಗಳು ಜಾಸ್ತಿ ಆಗ್ತದೆ.
ನಾನು ಕೇಳ್ತೇನೆ
ಮಾನ್ಯ ಗೃಹ ಸಚಿವರು ಬೇರೆ ಬೇರೆ ವಿಷಯದಲ್ಲಿ ವ್ಯಸ್ತರಾಗಿರ್ಬೋದು. ನಾನು ಅವರನ್ನ ಗಮನ ಸೆಳೆಯಕ್ಕೆ ಬಯಸ್ತೇನೆ. Bengaluru, Karnataka rape and crime ಸಿಟಿಯಾಗಿ ಬದಲಾಗ್ತಾ ಇದೆ. ಪ್ರತಿನಿತ್ಯ ಒಂದಲ್ಲ ಒಂದು ರೇಪ್ ಸಂಬಂಧಪಟ್ಟಂಥ ಸುದ್ದಿ, ಕೊಲೆ ಸುದ್ದಿ, ಅದು ಕರ್ನಾಟಕಕ್ಕೆ ಮತ್ತು ಬೆಂಗಳೂರಿಗೆ ಗೌರವ ತರೋ ಸಂಗತಿ ಅಲ್ಲ. ಈ ಬಗ್ಗೆ ಪೊಲೀಸ್ ಅಧಿಕಾರಿಗಳ ಸಭೆ ನಡೆಸಿ ವಿಶೇಷ ಗಮನ ಕೊಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ಹಾಗೆ ದಲಿತ ದೌರ್ಜನ್ಯದ ಪ್ರಕರಣಗಳು ಕೂಡ ಇತ್ತೀಚಿನ ಕೆಲವು ತಿಂಗಳುಗಳಲ್ಲಿ ಜಾಸ್ತಿ ಆಗ್ತಾ ಇದ್ದಾವೆ. ಕನಕಪುರದಲ್ಲಿ ಹಾಡಾಗಲೇ ಒಬ್ಬ ದಲಿತ ಕಾರ್ಯಕರ್ತನ ಕೈ ಕತ್ತರಿಸ್ತಾರೆ, ಕೊಪ್ಪಳದಲ್ಲಿ ಇರಿದು ಸಾಯಿಸ್ತಾರೆ. ಅದಕ್ಕೆ ನಾನು ಗೃಹ ಸಚಿವರಿಗೆ ಆಗ್ರಹಿಸ್ತೇನೆ, ನೀವೊಮ್ಮೆ ಅವಲೋಕನ ಮಾಡಿ, ಸ್ವಲ್ಪ ಇಲಾಖೆ ಕಡೆಗೆ ಗಮನ ಕೊಟ್ಟು, ನೀವು ಮುಖ್ಯಮಂತ್ರಿ ಆಗುವ ಅವಕಾಶ ಇದ್ದರೆ ಬಿ ಜೆ ಪಿಯವರು ನಾವಂತೂ ತಪ್ಪಿಸಲ್ಲ. ನೀವು ಮುಖ್ಯಮಂತ್ರಿ ಆಗೋ ತಪ್ಪಿಸಿದ್ದ ಅವಕಾಶ ತಪ್ಪಿಸಿದ ಕಾಂಗ್ರೆಸ್ಸಿಗರು. ನೀವು ಮುಖ್ಯಮಂತ್ರಿ ಆಗುವ ಕನಸಿನಲ್ಲಿ ಗೃಹ ಸಚಿವರಾಗಿ ಮಾಡಬೇಕಾದ ಜವಾಬ್ದಾರಿಯನ್ನು ಮರಿಬಾರ್ದು. ಅದಕ್ಕೆ ನಾನು ತಮ್ಮ ಮೂಲಕ ಆಗ್ರಹಿಸ್ತೇನೆ, ನಮ್ಮ Karnataka rape and crime state ಆಗಬಾರ್ದು, ಅದಕ್ಕೆ ವಿಶೇಷ ಗಮನವನ್ನು ಹರಿಸಬೇಕು ಅಂತ ನಾನು ಆಗ್ರಹಿಸ್ತೇನೆ.
ಸರ್, ಈಗ ಬೆಳಗಾವಿ ಅಧಿವೇಶನದ ವರ್ಷಕ್ಕೆ ಹೊಸ ಸಿ ಎಂ ಬರ್ತಾರೆ ಅಥವಾ ಹೊಸ ಸರ್ಕಾರ ಬರುತ್ತೆ ಅಂತ ಟಾಕ್ ಇದೆ, ನೀವೇನು ಹೇಳ್ತೀರಾ ಸರ್?
ನೀವು ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರಿಗೆ ಈ ಪ್ರಶ್ನೆ ಕೇಳಿದ್ರೆ, ಅವರು ಇತ್ತೀಚೆಗೆ ಭವಿಷ್ಯ ಹೇಳೋದೆಲ್ಲ ಶುರು ಮಾಡಿದ್ದಾರೆ, ಮತ್ತು ಬಹಳ ಮೇಧಾವಿಗಳಾಗಿದ್ದಾರೆ. ಮುಂದೆ ಆಗುವಂಥ ಆಗು ಹೋಗುಗಳನ್ನು ಕೂಡ ನಿಖರವಾಗಿ ಹೇಳ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಕೇಳಿದರೆ ಮುಂದೆ ಯಾರು ಸಿ ಎಂ ಆಗ್ತಾರೆ, ಯಾರು ಹೋಮ್ ಮಿನಿಸ್ಟರ್ ಆಗ್ತಾರೆ, ಅವರಿಗೆ ಏನಾದ್ರು ಡಿ ಸಿ ಎಂ ಆಗೋ ಯೋಗ್ಯ ಇದೆಯಾ ಇತ್ಯಾದಿ ಎಲ್ಲ ಮಾಹಿತಿಯನ್ನು ಅವರು ನಿಖರವಾಗಿ ಭವಿಷ್ಯದ ಬಗ್ಗೆ ಹೇಳಬಲ್ಲರು. ನಾವು ನಮ್ಮ ಭವಿಷ್ಯದ ಬಗ್ಗೆ ಮಾತ್ರ ಗಮನ ಕೊಡ್ತಾ ಇದ್ದೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.